ದೇಶಾದ್ಯಂತ ಹೋಳಿ ಆಚರಿಸಲಾಗಿದ್ದು ಬಣ್ಣಗಳ ಕಲರವದಲ್ಲಿ ಜನರು ಮಿಂದೆದ್ದಿದ್ದಾರೆ. ಈ ನಡುವೆ ಟೀಂ ಇಂಡಿಯಾದ ವೇಗದ ಬೌಲರ್ mohammadshami ಪುತ್ರಿಯ ಬಗ್ಗೆ muslim ಜಮಾತ್ ಅಧ್ಯಕ್ಷ ಹೇಳಿರುವ ಮಾತು ಹೊಸ ವಿವಾದಕ್ಕೆ ಕಾರಣವಾಗಿದೆ. mohammadshami ರಂಜಾನ್ ಸಮಯದಲ್ಲಿ ಉಪವಾಸ ಆಚರಿಸದೆ ಪಾಪವನ್ನ ಎಸಗಿದ್ದಾರೆ ಎಂದಿದ್ದ ಆಲ್ ಇಂಡಿಯಾ muslim ಜಮಾತ್ ಅಧ್ಯಕ್ಷ ಮೌಲಾನಾ ಶಹಾಬುದ್ದೀನ್ ರಜ್ಜಿ ಈ ಬಾರಿ ಶಮಿ ಪುತ್ರಿ ಆಯ್ರಾ ಅವರನ್ನ ಗುರಿಯಾಗಿಸಿ ಟೀಕಿಸಿದ್ದಾರೆ. ಶಮಿ ಪುತ್ರಿ ಹೋಳಿ ಆಚರಿಸಿದ್ದ ಚಿತ್ರ ವೈರಲ್ ಆದ ಬೆನ್ನಲ್ಲೇ ಪ್ರತಿಕ್ರಿಯಿಸಿರುವ ರಜ್ಜಿ, ಮುಸ್ಲಿಮರು ಹೋಳಿ ಆಚರಿಸುವುದು sharia ಕಾನೂನಿಗೆ ವಿರುದ್ಧ ಎಂದಿದ್ದಾರೆ. ವಿಡಿಯೋವೊಂದರಲ್ಲಿ ಮಾತನಾಡಿರುವ ಶಹಾಬುದ್ದೀನ್ ರಜ್ಜಿ, ಶಮಿಯ ಪುತ್ರಿ ಚಿಕ್ಕವಳು, ಗೊತ್ತಿಲ್ಲದೆ ಆಕೆ ಹೋಳಿ ಆಚರಿಸಿದರೆ ಅದು ತಪ್ಪಲ್ಲ, ಆದರೆ ಗೊತ್ತಿದ್ದು ಆಕೆ ಹೋಳಿ ಆಚರಣೆಯಲ್ಲಿ ಪಾಲ್ಗೊಂಡರೆ ಅದು ಶರಿಯಾಕ್ಕೆ ವಿರುದ್ಧ ಎಂದಿದ್ದಾರೆ. ರಜ್ಜಿ ಹೇಳಿಕೆ ಎಲ್ಲೆಡೆ ಹೊಸ ಕಾಂಟ್ರವರ್ಸಿಯನ್ನ ಹುಟ್ಟುಹಾಕಿದೆ. ಶರಿಯಾದಲ್ಲಿ ಏನೆಲ್ಲ ಇಲ್ಲವೋ ಅವನ್ನ ಮಾಡಲು ಮಕ್ಕಳಿಗೆ ಬಿಡಬಾರದು. ಹೋಳಿ ಹಿಂದೂಗಳ ದೊಡ್ಡ ಹಬ್ಬ, ಮುಸ್ಲಿಮರು ಅದರ ಆಚರಣೆಯಿಂದ ದೂರವಿರಬೇಕು ಎಂದು ರಜ್ಜಿ ಹೇಳಿದ್ದಾರೆ.